ಪರ್ಫೆಕ್ಟ್ ಆಗೋದು ತಪ್ಪಲ್ಲ, ಪರ್ಫೆಕ್ಷನಿಸ್ಟ್ ಆಗೋದು ತಪ್ಪಲ್ಲ, ಆದರೆ ಆಯಾ ಸಂದರ್ಭಕ್ಕೆ ನೋಡಿಕೊಂಡು ಅದಕ್ಕೆ ಅಗತ್ಯಕ್ಕನುಗುಣವಾಗಿ ನಾವು ರಾಜಿ ಮಾಡ್ಕೊಳ್ಳೋ ಅಂಥದ್ದು ಬಂದಾಗ ರಾಜಿ ಮಾಡ್ಕೊಳ್ಳೇಬೇಕಾಗತ್ತೆ. ಅದು ನಮಗೆ ಗೊತ್ತಿರಬೇಕು. ಹಳೆ ಕಾಲದಲ್ಲಿ ಸೊಸೆಗೆ ಮಾತು ಮಾತಿಗೂ ಕಿರಿಕಿರಿ ಕೊಡ್ತಾ ಇದ್ದಂಥ ಅತ್ತೆ ಥರ ಆಗ್ಬಿಡ್ತೀರ ನೀವು. ಕೊನೆಗೆ ಒಂದಿನ ಸೊಸೆ ನಿಮಗೆ ತಿರುಗಿ ಬೀಳ್ತಾಳೆ, ಆಗ ನಿಮ್ಮ ಕೆಲಸನೂ ಹಾಳು, ನಿಮ್ಮ ನೆಮ್ಮದಿನೂ ಹಾಳು. ಹೀಗಾಗಿ ನೀವು ಮಾಡೋ ಕೆಲಸವನ್ನು ನಿಮಗೆ ತೃಪ್ತಿ ತರೋ ರೀತಿಯಲ್ಲಿ ಪರ್ಫೆಕ್ಟಾಗಿ ಮಾಡಿ, ತಪ್ಪೇನಿಲ್ಲ. ಆದರೆ ಎಲ್ಲರಿಂದ ಅದನ್ನು ನಿರೀಕ್ಷಿಸಬೇಡಿ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಸೊ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚೆನ್ನಾಗಿದೆ ಅಲ್ಲ ಬುಕ್ ಇದು. ಡೈಲಿ ಏನೇನು ಮಾಡ್ತಿರ್ತೀವಿ ಅದಕ್ಕೆ ಸಂಬಂಧಪಟ್ಟಿದೆ. ಸಾರಿ, ಏನೇನು ಮಾಡ್ತಿರಲ್ಲ, ಮಾಡ್ತಾ ಇರ್ತೀವಿ ಅಥವಾ ಹೇಳ್ತಿರ್ತೀವಿ, ಮಾಡಬೇಕು ಅಂತೆಲ್ಲ ಈ ಚಾಪ್ಟರ್ಗಳಲ್ಲಿದೆ. ತುಂಬ ಪರ್ಫೆಕ್ಷನಿಸ್ಟ್ ಆಗಬೇಡಿ, ಅದರಿಂದ ನೆಮ್ಮದಿ ಕಳೆದುಕೊಳ್ತೀರಿ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ನಾನು ಪರ್ಫೆಕ್ಟ್ ಪರ್ಫೆಕ್ಟ್ ಅಂತೀವಿ ಅಲ್ಲ, ತುಂಬ ಆಗಕ್ಕೆ ಹೋಗಬೇಡಿ, ನೆಮ್ಮದಿ ಹಾಳಾಗತ್ತೆ ಅಂತ ಹೇಳ್ತಿದ್ದಾರೆ. ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ, ಓಕೆ? ಮತ್ತು ಅದಕ್ಕೆ ಲಾಜಿಕ್ಕೆಲ್ಲ ಕೇಳಬೇಡಿ. ಸೊ ಏನಂದರೆ ಇವರು ಅವರ ಸೆಲ್ಫ್ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದಾರೆ. ಒಂದು ಕಾಲದಲ್ಲಿ ನಾನು ಕೂಡ ತುಂಬಾ ಪರ್ಫೆಕ್ಷನಿಸ್ಟ್ ಆಗಿದ್ದೆ. ಅಂದರೆ ಏನಾದರೂ ಮಾಡಿದ್ರೆ ಅದು ನನಗೆ ಆ 100ಕ್ಕೆ 100 ತೃಪ್ತಿ ತರಬೇಕು, ಅಲ್ಲಿವರೆಗೂ ನಾನು ಅದನ್ನು ಬಿಡ್ತಾ ಇರಲಿಲ್ಲ. ಕ್ರಮೇಣ ಇದು ನನಗೊಂದು ಸಮಸ್ಯೆ ಅಂತ ಅರ್ಥ ಆಯಿತು. ನಾನು ಕೆಲಸ ಮಾಡ್ತಿದ್ದ ಜಾಗದಲ್ಲಿ ಅದು ನಾನು ನಿಧಾನ ಆಗಕ್ಕೆ ಸ್ಟಾರ್ಟ್ ಆಯಿತು. ಕೆಲಸದ ಒತ್ತಡ ಜಾಸ್ತಿ ಆಯಿತು. ಆಫೀಸ್ನಲ್ಲಿ ಮೊದಲಿಗಿಂತ ಏನು ಕೊಂಚ ಮೇಲಿನ ಹುದ್ದೆಗೆ ಹೋದ ಮೇಲೆ, ಅಂದರೆ ಸ್ವಲ್ಪ ಹೈಯರ್ ಪೊಸಿಷನ್ಗೆ ಹೋದ್ಮೇಲೆ ಬೇರೆಯವರಿಂದ ಕೆಲಸ ಮಾಡಿಸ್ಬೇಕಾಗಿ ಬಂದಾಗ ಅದರಲ್ಲಿ ನನಗೆ ತೃಪ್ತಿನೇ ಆಗ್ತಿರಲಿಲ್ಲ. ನಾನು ಮಾಡಿದ್ರೆ ಮಾತ್ರ ನನಗೆ ತೃಪ್ತಿ ಅನ್ನೋ ಒಂದು ಸ್ಥಿತಿಗೆ ನಾನು ಹೋಗಿದ್ದೆ. ಅದರಿಂದ ನನ್ನ ನೆಮ್ಮದಿ ಹಾಳಾಗೋಯ್ತು. ಆಗ ಬಾಸ್ ಹೇಳಿದ ಕಿವಿ ಮಾತು ನನ್ನನ್ನು ಬದಲಾಯಿಸ್ತು. ಅದೇನೆಂದರೆ, ತುಂಬ ಪರ್ಫೆಕ್ಟ್ನಿಸ್ಟ್ ಆಗಬೇಡ, ತುಂಬ ಪರ್ಫೆಕ್ಟಾಗಿರಬೇಡ, ಅದರಿಂದ ನೀನು ನೆಮ್ಮದಿ ಕಳ್ಕೊಳ್ತೀಯಾ ಅಂತ ಅವರ ಹಸ್ಬೆಂಡ್ ಹೇಳಿರೋ ಮಾತು ಅವ್ರಿಗೆ ಶಿಫ್ಟ್ ಆಯಿತು ಅಂತ. ಆ್ಯಂಡ್ ಸೇಮ್ ನಾನು ಹೀಗೆ ಇದ್ದೆ. ನನಗೆ ತುಂಬ ಜನ ಹೇಳಿದ್ದಾರೆ, ನನ್ನ ಜೊತೆ ಕ್ಲೋಸ್ ಆಗಿರೋರೆಲ್ಲ, ತುಂಬ ಪರ್ಫೆಕ್ಟ್ ಪರ್ಫೆಕ್ಟ್ ಅಂಥೇಳಿ ಮಾಡೋಕ್ಕೆ ಹೋಗಬೇಡ, ತುಂಬ ತಲೆ ಕೆಡ್ಸ್ಕೊತೀಯ, ಟೆನ್ಷನ್ ಆಗ್ತೀಯಾ ಅಂತೆಲ್ಲ. ಓಕೆ, ಟೆನ್ಷನ್ ಆಗೋದ್ರ ಜೊತೆಗೆ ಬೇರೆಯವ್ರಿಗೆ ಬಹಳ ಟೆನ್ಷನ್ ಕೊಡ್ತೀವಿ, ಅದಂತೂ ಸತ್ಯ. ಇವರು ಅದನ್ನೇ ಹೇಳ್ತಾ ಇದ್ದಾರೆ. ಅಂದರೆ ಒಂದೇ ಕೆಲಸವನ್ನು 10 ಜನರು ಮಾಡಿದ್ರೆ 10 ಥರ ಮಾಡ್ತಾರೆ. ಅದರಲ್ಲಿ ಯಾವುದು ಪರ್ಫೆಕ್ಟ್ ಅಂತ ಗುರುತಿಸ್ಬೇಕು, ಯಾವುದು ಪರ್ಫೆಕ್ಟ್ ಅಂತ ಹೇಳಬೇಕು. ಇವ್ರು ಕೆಲಸ ಮಾಡ್ತಾ ಇರೋದು ಏನು ದಿನಪತ್ರಿಕೆಯಲ್ಲಿ. ಓಕೆ, ಸೊ ದಿನಪತ್ರಿಕೆಯಲ್ಲಿ ಕೆಲಸ ಮಾಡೋದ್ರಿಂದ ಯಾವುದೇ ಒಂದು ಸುದ್ದಿ ಬರಿಬೇಕು ಅಂತ ಅಂದರೂ ಕೂಡ ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂತ ಅಂದರೆ ಅದಕ್ಕೆ ನಿರ್ದಿಷ್ಟವಾದಂಥ ಒಂದು ನೀತಿ ನಿಯಮ ಇರುತ್ತೆ, ಸೂತ್ರಗಳಿರುತ್ತೆ, ಒಂದು ಫಾರ್ಮುಲಾಸ್ ಇರುತ್ತೆ, ಹೇಗೆ ಮಾಡಬೇಕು ಅಂತ ಹೇಳಿ ಫಾರ್ಮ್ಯಾಟ್ ಇರುತ್ತೆ. ಓಕೆ, ಆದರೂ ಕೂಡ ಅದನ್ನು 4 ಜನ ಮಾಡಿದ್ರೆ 4 ರೀತಿಯಲ್ಲೇ ಮಾಡ್ತಾರೆ. ಯಾಕಂದರೆ ಎಲ್ಲರೂ ಕೂಡ ನಾನಲ್ಲ, ಹೀಗಾಗಿ ಅವ್ರು ಮಾಡಿದ್ದೆಲ್ಲ ನನ್ನ ಮೂಗಿನ ನೇರಕ್ಕೆ ಇರಬೇಕು ಅಂತ ನಾನು ಬಯಸಿದ್ರೆ ಅವತ್ತು ರಾತ್ರಿ ಪತ್ರಿಕೆ ಪ್ರಿಂಟ್ಗೆ ಹೋಗೋದೇ ಇಲ್ಲ, ಹೋಗೋದು ಕಷ್ಟ ಆಗುತ್ತೆ. ಯಾವುದೇ ಕೆಲಸವನ್ನು ನೀವು ಮಾಡಿದ ರೀತಿ ಪರ್ಫೆಕ್ಟ್ ಎಂದು ನಿಮಗನ್ನಿಸ್ಬೇಕು ಅಂತ ಹೇಳಿ ಇನ್ನೊಬ್ಬರು ಅದೇ ರೀತಿ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ ಅದು ಬಹಳ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ನೀವಿಬ್ಬರೂ ಸೇರಿಕೊಂಡು ಮೂರನೇವ್ರ ಹತ್ರ ಹೋಗಿ ನಮ್ಮಿಬ್ಬರಲ್ಲಿ ಯಾರ್ದು ಸರಿ ಅಂದಾಗ ಅವರು ಅವರಿಬ್ಬರದು ಸರಿ ಇಲ್ಲ ಅಂತಾರೆ. ಯಾಕಂದರೆ ಜಡ್ಜ್ಮೆಂಟ್ ಮಾಡೋ ವ್ಯಕ್ತಿಗಳ ಮೇಲೂ ಕೂಡ ನಿಂತಿರತ್ತೆ ಇದು ಸರಿನಾ ತಪ್ಪಾ ಅಂತ. ಹಾಗಾಗಿ ಯಾವುದು ಪರ್ಫೆಕ್ಟ್ ಅನ್ನೋದ್ರಲ್ಲೇ ಕನ್ಫ್ಯೂಷನ್ಸ್ ಆಗುತ್ತೆ. ನಾನು ಮಾಡೋದೆಲ್ಲ ಪರ್ಫೆಕ್ಟು, ನಾನು ಯಾವುದೇ ಕೆಲಸ ಮಾಡಿದ್ರೂ ಪರ್ಫೆಕ್ಟಾಗಿ ಮಾಡ್ತೀನಿ, ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಯಾವುದೋ ಒಂದು ಮಿಸ್ಟರ್ ಪರ್ಫೆಕ್ಟ್ ಅಂತ ಯಾವುದೋ ಒಂದು ತೆಲುಗು ಮೂವಿ ಇದೆ ಅಂದ್ಕೊತೀನಿ. ಸುಮಾರು ಮೂವಿಗಳಲ್ಲಿ ತೋರಿಸ್ತಾರೆ ಪರ್ಫೆಕ್ಟ್ ಪರ್ಫೆಕ್ಟ್ ಅಂತ ಮಾಡೋಕ್ಕೋಗಿ ಏನೇನೆಲ್ಲ ಅವ್ರು ಕಳ್ಕೊಳ್ತಾ ಇರ್ತಾರೆ ಅಂತ. ಯಾವುದೋ ಕನ್ನಡದಲ್ಲಿ ಒಂದು ಧಾರಾವಾಹಿ ಬಗ್ಗೆ ನಾನು ಕೇಳ್ತಾ ಇದ್ದೆ, ಭಯಂಕರ ಸ್ಟ್ರಿಕ್ಟು ಅಂತ ಹೇಳಿ. ಅಂದರೆ ಅದು ಪರ್ಫೆಕ್ಟಾಗಿರಬೇಕು ಅಂತ ಹೋಗಿ ಅವ್ರ ಪೀಸ್ ಹಾಳಾಗುತ್ತೆ, ನೆಮ್ಮದಿ ಹಾಳಾಗುತ್ತೆ. ಸೊ ನೆಮ್ಮದಿಗಿಂತ ಪರ್ಫೆಕ್ಟ್ ಇಂಪಾರ್ಟೆಂಟಾ ಅಂತ ಯೋಚನೆ ಮಾಡಬೇಕು. ಆ್ಯಂಡ್ ಇಲ್ಲಿ ಏನಂದರೆ ಪರ್ಫೆಕ್ಟ್ ಆಗೋದು ತಪ್ಪಲ್ಲ, ಪರ್ಫೆಕ್ಷನಿಸ್ಟ್ ಆಗೋದು ತಪ್ಪಲ್ಲ, ಆದರೆ ಆಯಾ ಸಂದರ್ಭಕ್ಕೆ ನೋಡಿಕೊಂಡು ಅದಕ್ಕೆ ಅಗತ್ಯಕ್ಕನುಗುಣವಾಗಿ ನಾವು ರಾಜಿ ಮಾಡ್ಕೊಳ್ಳೋ ಅಂಥದ್ದು ಬಂದಾಗ ರಾಜಿ ಮಾಡ್ಕೊಳ್ಳೇಬೇಕಾಗತ್ತೆ, ಅದು ನಮಗೆ ಗೊತ್ತಿರಬೇಕು ಅನ್ನೋದು. ಅದಕ್ಕೆ ಇವರು ಇವರ ಊರಿನ ಇನ್ನೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದಾರೆ. ಅದೇನೆಂದರೆ, ಇವ್ರ ಊರಲ್ಲಿ ನಾಗಪ್ಪಚಾರಿ ಅಂತ ಒಬ್ರಿದ್ರಂತೆ. ಓಕೆ, ಏನು ಮರದ ಕೆಲಸ ಮಾಡೋರು. ಇವರು ಎಷ್ಟು ಪರ್ಫೆಕ್ಟ್ ಅಂತ ಅಂದರೆ ಅವ್ರ ಹತ್ರ ಮರದ ಕೆಲಸ ಮಾಡ್ಸೋಕ್ಕೆ ಜನ ತುಂಬ ಕ್ಯೂವಲ್ಲಿ ನಿಲ್ತಿದ್ರಂತೆ, ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾ ಇದ್ರಂತೆ. ಆ್ಯಂಡ್ ಇವ್ರು ಅಷ್ಟು ಚೆನ್ನಾಗಿ ಮಾಡಿಕೊಡೋದ್ರ ಜೊತೆಗೇನೆಂದರೆ ಏನು ಅವ್ರು ಮಾಡಿಕೊಟ್ರೆ ಅದು ಅಷ್ಟು ಪರ್ಫೆಕ್ಟಾಗಿರುತ್ತೆ ಅನ್ನೋ ಹೆಸರು ಇವ್ರಿಗೆ ಬಂದಿತ್ತಂತೆ. ಆದರೆ ಇವರು ಏನಾದರೂ ಒಂದು ಕೆಲಸ ಶುರು ಮಾಡಿದ್ರೆ ಅದು 3-4 ತಿಂಗಳಲ್ಲಿ ಮುಗೀತಾ ಇರಲಿಲ್ವಂತೆ, ಅದು ವರ್ಷ ಕೂಡ ಎಳೆಯುವಂಥ ಸಾಧ್ಯತೆ ಇತ್ತಂತೆ. ಅಂದರೆ ಅಷ್ಟು ನಿಧಾನವಾಗಿ ಕೆಲಸ ಮಾಡ್ತಿದ್ರಂತೆ. ಇವ್ರು ಯಾರು ಅಂದರೆ ನಾಗಪ್ಪಚಾರಿ ಅಂತ ಏನು ಹೇಳ್ತಿದ್ದಾರೆ, ಅವರು ಕೆಲಸಕ್ಕೂ ಕೂಡ ಯಾರನ್ನೂ ಹೆಲ್ಪರ್ಸ್ನ ಇಟ್ಕೊಳ್ತಾ ಇರಲಿಲ್ವಂತೆ. ನಾನು ಯಾರನ್ನೂ ಇಟ್ಕೊಳ್ಳಲ್ಲ, ಅವ್ರು ಸರಿಯಾಗಿ ಮಾಡಲ್ಲ, ಅವ್ರು ಸರಿಯಾಗಿ ಮಾಡಲ್ಲ ಅಂತ ಯಾರನ್ನೂ ಇಟ್ಕೊಳ್ತಾ ಇರಲಿಲ್ವಂತೆ. ಆ ರೀತಿ ಇಟ್ಕೊಳ್ದೆ ಇವ್ರ ಕೆಲಸಗಳು ಡಿಲೇ ಆಗಿ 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 ಆಮೇಲೆ ಇವ್ರ ಜೊತೆ ಯಾರೂ ಇರ್ತಾನೂ ಇರಲಿಲ್ವಂತೆ. ಯಾಕಂದರೆ ಇವ್ರು ಹೇಗಿದ್ರೂ ಒಪ್ಪಲ್ಲ, ಹೇಗಿದ್ರೂ ಒಪ್ಪಲ್ಲ ಅಂದ್ಕೊಂಡು ಅವ್ರ ಜೊತೆ ಯಾರೂ ಇರ್ತಾನೆ ಇರಲಿಲ್ವಂತೆ. ಫೈನಲಿ ಇಡೀ ಊರಿಗೆ ಒಂದು ಸುದ್ದಿ ಹಬ್ಬಿತ್ತಂತೆ. ಅದೇನೆಂದರೆ, ನಾಗಪ್ಪಚಾರಿ ಹತ್ರ ನೀನೊಂದು ಟೇಬಲ್ ಮಾಡಿಸ್ಬೇಕು ಅಂತಂದರೆ ಮುಂದಿನ ವರ್ಷ ಕೊಡ್ತಾರೆ ಅನ್ನೋ ಜೋಕ್ ಬಂದ್ಬಿಟ್ಟಿತ್ತಂತೆ. ಅಂದರೆ ಆ ಲೆವೆಲ್ಗೆ ಫಸ್ಟು ಚೆನ್ನಾಗಿ ನೋಡಪ್ಪ, ಕೆಲವ್ರು ಹೇಳೋದು ನಾವು ನೋಡಿರ್ಬೋದು, ಏ ಅವ್ರ ಹತ್ರ ಪರ್ಫೆಕ್ಟಾಗಿರುತ್ತಪ್ಪ, ಆದರೆ ನೀನು ಸಮಯ ಕೊಡಬೇಕು ಅವ್ರಿಗೆ, ನೀನು ಅಂದ್ಕೊಂಡಿದ್ದ ಟೈಮ್ಗೆಲ್ಲ ಕೊಡಲ್ಲ ಅವರು ಅನ್ನೋದನ್ನು ನಾವು ಕೇಳಿರ್ತೀವಿ ಅಲ್ವಾ. ಅಂದರೆ ಹೇಗೆ ಇದು ನಮ್ಮ ವೇಗನ ತಡೆಯುತ್ತೆ ಅನ್ನೋದಕ್ಕೂ ಕೂಡ ನಾವಿಲ್ಲಿ ನೋಡಬೇಕು, ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಯಾವುದೇ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದು ರೂಪರೇಷೆ ಇರುತ್ತೆ, ಅಂದರೆ ಒಂದು ನಿಯಮ ಇರುತ್ತೆ, ಒಂದು ಫಾರ್ಮ್ಯಾಟ್ ಇರುತ್ತೆ, ಸೂಕ್ಷ್ಮ ವಿಚಾರಗಳು, ಸೆನ್ಸಿಟಿವ್ ಆಗಿರುವಂಥ ಕೆಲವೊಂದು ಬೌಂಡ್ರೀಸ್ ಇರುತ್ತೆ. ಅದನ್ನು ನಾವು ಗಮನದಲ್ಲಿಟ್ಕೊಂಡು ಅದಿದೆಯಾ ಅಂತ ನೋಡಿಕೊಂಡು ಮಿಕ್ಕಿದ ಕೆಲಸ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಮೇನ್ ಏನು ಹೋಗಬೇಕು ವಿಷಯ ಅಥವಾ ಯಾವುದು ನಾವಲ್ಲಿ ಮಾಡಬೇಕಾಗಿದೆ ಕೆಲಸ, ಆ ಸೆನ್ಸಿಟಿವ್ ಸಂಗತಿಯನ್ನು ನಾವು ನೆನಪಲ್ಲಿ ಇಟ್ಕೋಬೇಕು. ಚಿಕ್ಕ ಪುಟ್ಟದನ್ನೆಲ್ಲ ಪರ್ಫೆಕ್ಟ್ ಮಾಡಬೇಕು ಅಂತ ಹೋದಾಗ ಅದು ನಮ್ಮ ಟೈಮ್ನ ಹಾಳು ಮಾಡುತ್ತೆ, ಅಂದರೆ ನಮಗೆ ಟೆನ್ಷನ್ ಜಾಸ್ತಿ ಮಾಡುತ್ತೆ, ಮತ್ತು ನಮಗೆ ಹೆಚ್ಚು ಸಮಯ ತೊಗೊಳುತ್ತೆ ಅದನ್ನು ಮಾಡೋದಕ್ಕೆ. ಹಂಗೆ ಮಾಡಿ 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 ಈ ವರ್ಷ ಮಾಡಬೇಕು ಅಂದ್ಕೊಂಡಿದ್ದು ಮುಂದಿನ ವರ್ಷ ಮಾಡ್ತಾರೆ, ಮುಂದಿನ ವರ್ಷ ಮಾಡೋಷ್ಟರಲ್ಲಿ ಇನ್ನೊಬ್ರು ಯಾರೋ ಮಾಡಿರ್ತಾರೆ. ಈ ರೀತಿ ಅದು ಟೆನ್ಷನ್ ಆಗ್ತಾನೇ ಹೋಗ್ತಾ ಇರುತ್ತೆ. ಹೆಂಗಾಗ್ಬಿಡುತ್ತೆ ಅಂತಂದರೆ, ಹಳೆ ಕಾಲದಲ್ಲಿ ಸೊಸೆಗೆ ಮಾತು ಮಾತಿಗೂ ಕಿರಿಕಿರಿ ಕೊಡ್ತಾ ಇದ್ದಂಥ ಅತ್ತೆ ಥರ ಆಗ್ಬಿಡ್ತೀರ ನೀವು. ಕೊನೆಗೆ ಒಂದಿನ ಸೊಸೆ ನಿಮಗೆ ತಿರುಗಿ ಬೀಳ್ತಾಳೆ, ಆಗ ನಿಮ್ಮ ಕೆಲಸನೂ ಹಾಳು, ನಿಮ್ಮ ನೆಮ್ಮದಿನೂ ಹಾಳು. ಹೀಗಾಗಿ ನೀವು ಮಾಡೋ ಕೆಲಸವನ್ನು ನಿಮಗೆ ತೃಪ್ತಿ ತರೋ ರೀತಿಯಲ್ಲಿ ಪರ್ಫೆಕ್ಟಾಗಿ ಮಾಡಿ, ತಪ್ಪೇನಿಲ್ಲ, ಆದರೆ ಎಲ್ಲರಿಂದ ಅದನ್ನು ನಿರೀಕ್ಷಿಸಬೇಡಿ. ಸೊ ಪರ್ಫೆಕ್ಟ್ ಮಾಡಬೇಕು ಅಂತ ನಿಮಗೆ ಮಾಡಬೇಕಾಗಿರೋ ಕೆಲಸ ಎಮರ್ಜೆನ್ಸಿ ಇದೆ ಅಂದಾಗ ನೀವು ಕೆಲವೊಂದಕ್ಕೆ ಅಡ್ಜಸ್ಟ್ ಆಗಬೇಕಾಗತ್ತೆ, ಅದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಿದ್ದಾರೆ. ಸೊ ಈ ಥರ ಎಷ್ಟೋ ಕಡೆ ಮಾಡಿಕೊಂಡು ಹೇಗೆ ಹೇಗೆ ನಮ್ಮ ಹೆಲ್ತ್ ಹಾಳು ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಆಮೇಲೆ ಥೋ ಹಂಗೆ ಬಂದಿಲ್ಲ ಹಂಗೆ ಬಂದಿಲ್ಲ ಅಂದ್ಕೊಂಡು ಕೊರಗೋದ್ರ ಬದಲು ಕೆಲವೊಂದನ್ನು ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಆದರೆ ಏನು ಇಂಪಾರ್ಟೆಂಟ್ ಸೂಕ್ಷ್ಮ ಏನಿರುತ್ತೆ ಅದನ್ನು ಮಾತ್ರ ನಾವು ಗಮನದಲ್ಲಿಟ್ಕೊಂಡು ಅದ್ರ ರೀತಿಯಲ್ಲಿ ನಾವು ಆ ಕೆಲಸನ ಹೊರ ತಂದರೆ ಅಟ್ಲೀಸ್ಟ್ ಸಾಕು. ಈ ಪರ್ಫೆಕ್ಟಾಗೇ ನಾನು ಮಾಡಿದ ಮೇಲೆ ಹೊರಗೆ ಬರ್ತೀನಿ ಅಂತ ಅಂದರೆ ಡೆಫಿನೆಟ್ಲಿ ಅದು 3 ವರ್ಷ ಆಗುತ್ತೋ 4 ವರ್ಷ ಆಗುತ್ತೋ ಗೊತ್ತಿಲ್ಲ. ಸೊ ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗುತ್ತೆ. ಆ್ಯಂಡ್ ಪರ್ಫೆಕ್ಟ್ ಆದಮೇಲೆ ಎಲ್ಲ ಮಾಡ್ತೀನಿ ಅಂದರೆ ಆಗಲ್ಲ. ಓಕೆ, ಇಲ್ಲಿ ಹೇಗೆ ಅಂದರೆ ನನಗೆ ನನ್ನ ಲೈಫ್ದು ಹೇಳೋದಾದರೆ, ನಾನು ಕಸ ಗುಡಿಸಿದ್ರೆ ಯಾರಾದರೂ ನಾನು ಬರೀ ಕಾಲು ಇಟ್ಟಾಗ ಅದು ಧೂಳು ಥರ ಸಿಕ್ಕಿದ್ರೆ ನಂಗೆ ತುಂಬ ಕಿರಿಕಿರಿ ಆಗ್ತಾಯಿತ್ತು. ಇಡೀ ಕಸ ಒಬ್ಬರು ಗುಡ್ಸಿದ ಮೇಲೂ ಮತ್ತೆ ನಾನು ಗುಡಿಸ್ತಾ ಇದ್ದೆ. ಓಕೆ, ಆ್ಯಂಡ್ ಅಡುಗೆ ಮನೆ ಯಾರೋ ಕ್ಲೀನ್ ಮಾಡಿ ಅವ್ರು ಹೋದ್ಮೇಲೆ ಮತ್ತೆ ಕ್ಲೀನ್ ಮಾಡ್ತಾ ಇದ್ದೆ. ಅದು ಅತ್ತೆ ಆಗಿರಲಿ ಅಮ್ಮ ಆಗಿರಲಿ, ಒಂಥರ ನಂಗೆ ಅದು ಇರಿಟೇಟ್ ಆಗ್ತಾಯಿತ್ತು. ಹೀಗೆ ಇರಬೇಕು, ಅಲ್ಲಿ ನೋಡಿದ್ರೆ ಅದು ಹಾಗೆ ಇರಬೇಕು. ಒಂದು ಶೋ ಪೀಸಿಂದ ಹಿಡಿದು ನಮ್ಮ ಮನೇಲಿ ಶೋಕೇಸಲ್ಲಿಡುವಂಥ ಒಂದು ಶೋ ಪೀಸು ಮಿಸ್ಸಾಗಿ ಸೊಟ್ಟ ಹೋಗಿದ್ರು ಹೋಗಿ ಚೇರ್ ಹಾಕ್ಕೊಂಡು ಹತ್ತಿ ಅದೆಲ್ಲ ಮಾಡಿ ಬರ್ತಿದ್ದೆ. ಅಂದರೆ ಇದೇನಾಗ್ಬಿಡ್ತಿತ್ತು, ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ನಮ್ಮ ಮನೇಲಿ ನನ್ನ ಪ್ರೆಗ್ನೆಂಟ್ ಟೈಮಲ್ಲೂ ಕೂಡ ನನ್ನ ಕೈಲಿ ಆಗದೇ ಇದ್ದರೂ ಕೂಡ ಕೆಲವೊಂದು ಕೆಲಸ ನಾನೇ ಮಾಡ್ಕೊಳ್ತಾ ಇದ್ದೆ. ಯಾಕೆ ಬೇರೆಯವ್ರು ಮಾಡಿದ್ರೆ ಸರಿಯಾಗಿ ಮಾಡಲ್ಲ ಅಂತ. ಆ್ಯಂಡ್ ನನಗದು ಓಕೆ ಸಂತೋಷವಾಗೂ ಮಾಡ್ತಿರ್ಲಿಲ್ಲ, ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ ಒಂಚೂರು ಇವ್ರು ಹೆಲ್ಪ್ ಮಾಡಲ್ವಲ್ಲ ಅಂತ ಬೇರೆಯವ್ರನ್ನೂ ಬೈಕೊಂಡು ಮಾಡೋದು ಮಾಡಿದ್ರು ಸರಿಯಾಗಿ ಮಾಡಿದ್ದಿದ್ರೆ ನಾನು ರೆಸ್ಟ್ ತೊಗೋಬೋದಿತ್ತಲ್ವಾ ಅಂತ ಅವ್ರನ್ನೂ ಬೈಕೊಳ್ಳೋದು. ಅಂದರೆ ಪರ್ಫೆಕ್ಟಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ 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 ನನ್ನ ಪೀಸ್ನ ಹಾಳು ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೆಮ್ಮದಿಗಿಂತ ಪರ್ಫೆಕ್ಟ್ ಇಂಪಾರ್ಟೆಂಟ್ ಅಲ್ಲ, ಆ್ಯಂಡ್ ಅದನ್ನು ಬೇರೆಯವ್ರ ಹತ್ರ ನಿರೀಕ್ಷಿಸೋದು ಅಲ್ಲ. ಸೊ ಆಗ ನನಗೆ ರಿಯಲೈಸ್ ಆಯಿತು, ಫಸ್ಟು ನನ್ನ ಆರೋಗ್ಯ ಇಂಪಾರ್ಟೆಂಟ್, ಸೆಕೆಂಡು ನಾನು ಫಸ್ಟ್ ಯಾವುದಕ್ಕೆ ಪ್ರಯಾರಿಟಿ ಕೊಡಬೇಕು, ಆ್ಯಂಡ್ ಥರ್ಡ್ ಒನ್ ಅವ್ರವ್ರ ಪ್ರಕಾರ ಅವ್ರಿಗೆ ಅದೇ ನೀಟು. ಫಾರ್ ಎಕ್ಸಾಂಪಲ್ ಈಗ ನಮ್ಮಮ್ಮಂಗೆ ಏನಾದರೂ ಹೇಳಿದ್ರೆ, ನೋಡಮ್ಮ ಹಾಗೆ ಅಂದರೆ ನೀಟಾಗಿ ಇಟ್ಟಿದ್ದೀನಲ್ಲ ಅಂತಾರೆ ನಮ್ಮಮ್ಮ. ಅದರ ಅರ್ಥ ಅಮ್ಮನ ಪ್ರಕಾರ ಅದು ಕರೆಕ್ಟು. ಈಗ ಇಲ್ಲಿ ಹೇಳಿದ್ರಲ್ವ, ಅವ್ರವ್ರ ಪ್ರಕಾರ ಅವ್ರವ್ರದ್ದು ಪರ್ಫೆಕ್ಟಾಗೇ ಇರುತ್ತೆ. ಸೊ that ಅವ್ರ ಪ್ರಕಾರ ಅವ್ರಿಗೆಷ್ಟು ಪರ್ಫೆಕ್ಟ್ ಅನಿಸಿರುತ್ತೆ ಅದಕ್ಕೆ ತಕ್ಕಂತೆ ಮಾಡಿರ್ತಾರೆ. ಸೊ ಈಗ ಅದು ಅರ್ಥ ಆಗಿರೋದ್ರಿಂದ ನನಗೆ ಸಮಯ ಇದ್ದರೆ ನಾನು ಖಂಡಿತ ಶೋಪೀಸ್ ಈಗಲೂ ಸೊಲ್ಟ ಇದ್ದರೆ ಹೋಗ್ಬಿಟ್ಟು ಸರಿ ಮಾಡ್ತೀನಿ. ಸಮಯ ಇಲ್ಲ, ನನ್ನ ಕೆಲಸಗಳಿದೆ, ನನ್ನ ಪ್ರಯಾರಿಟೀಸ್ ಬೇರೆ ಇದೆ ಅಂದರೆ ನಾನು ಅದನ್ನು ಅಷ್ಟು ಗಮನಿಸಿ ಅದನ್ನ ಯಾಕೆ ಹಂಗಿಟ್ಟಿದ್ರೆ ಅದನ್ನು ಸರಿ ಮಾಡಿ ಅಂತೆಲ್ಲ ಹೇಳಲ್ಲ. ಈಗ ನನ್ನ ಕೆಲಸ ಆಯಿತು, ನಾನಾಯಿತು, ತುಂಬ ಗಲೀಜಾಗಿದೆ ಅಥವಾ ನನಗೆ ನನ್ನ ಪ್ರಕಾರ ಅದೇನೋ ಮನ್ಸಿಗೆ ಸಮಾಧಾನ ಅನ್ನಿಸ್ತಿಲ್ಲ ಅಂದರೆ ಸಮಯ ಇದ್ದಾಗ ಮಾತ್ರ ನಾನು ಅದಕ್ಕೆ ಕೆಲಸ ಮಾಡ್ತೀನಿ. ಅಂದರೆ ನನ್ನ ಸಮಯ ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಅನಿಸಿದ್ರೆ, ಇಲ್ಲ ಅಂದರೆ ನಾನು ಅದ್ರ ಬಗ್ಗೆ ಈಗ ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗ್ತಾ ಇಲ್ಲ. ಇದರಿಂದ ನನಗೆ ನೆಮ್ಮದಿ ಜಾಸ್ತಿ ಆಗಿದೆ, ನನ್ನ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ ಆ್ಯಂಡ್ ಹೆಚ್ಚು ಕೆಲಸ ಬೇಗ ಬೇಗ ಆಗ್ತಾಯಿದೆ. ಇಲ್ಲ ಅಂದರೆ ಭಾಳ ಕಷ್ಟ ಆಗ್ತಾಯಿತ್ತು. ಹೇಗೆ ಅಂದರೆ ನಾನು ಮುಂಚೆ ಎಲ್ಲಾದರೂ ಬರಬೇಕಾದ್ರೆ ಫಾರ್ ಎಕ್ಸಾಂಪಲ್ ಟವಲ್, ಈಗ ಟವಲ್ನ ಮಂಚದ ಮೇಲೆ ಹಾಕ್ಬಿಟ್ಟಿರ್ತಾರೆ ಅಂದರೆ ನಂಗೆ ಟೈಮ್ ಆಗಿರ್ತಿತ್ತು, ನಾನು ಆಚೆ ಬರಬೇಕಿನ್ನೇನು, ಆ ಟವಲ್ ಕಾಣಿಸಿದ್ರೆ ಹೋಗಿ ಆ ಟವಲ್ ತೊಗೊಂಡು ಒಣಗಾಕಿ ಮತ್ತೆ ಹಾಸಿಗೆ ಎಲ್ಲ ನೀಟಾಗಿ ರೆಡಿ ಮಾಡಿ ಬರ್ತಾಯಿದ್ದೆ. ಎಷ್ಟೋ ಸಲ ಒಂದೊಂದು ನಿಮಿಷ ಕೂಡ ನಂಗೆ ಡಿಲೇ ಆಗ್ತಾಯಿತ್ತು, ಲೇಟ್ ಆಗ್ತಿತ್ತು ನನ್ನ ಕೆಲಸಗಳಲ್ಲಿ. ಅಂದರೆ ಇಷ್ಟು ಪರ್ಫೆಕ್ಟಾಗೇ ಇರಬೇಕು ಅನ್ನೋದು ನಮಗೆ ಆ್ಯಕ್ಚುಲಿ ಹಿಂಸೆ ಕೊಡುತ್ತೆ, ಜೊತೆಗೆ ನಮ್ಮ ಜೊತೇಲಿರೋರಿಗೆ ಅದು ಹಿಂಸೆ ಕೊಡುತ್ತೆ. ಹಾಗಾಗಿ ಕೆಲಸಕ್ಕೆ ಒಂದು ಸೂಕ್ಷ್ಮತೆ, ಬೌಂಡ್ರಿ ಇದೆ, ಒಂದು ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾ ಬಿಟ್ಟು ಹೇಗೇಗೋ ಮಾಡೋದಲ್ಲ, ಅದನ್ನು ಮಾಡಿಕೊಂಡು ಸೂಕ್ಷ್ಮವಾಗಿರೋ ವಿಚಾರ ಅದರಲ್ಲಿದ್ದರೆ ಸಾಕು. ಚಿಕ್ಕ ಪುಟ್ಟದ್ರಲ್ಲೆಲ್ಲದರಲ್ಲೂ ಕೂಡ ಪರ್ಫೆಕ್ಟಾಗಿರಬೇಕು ಅಂತ ಅಂದ್ಕೊಳ್ಳೋದ್ರಿಂದ ನೆಮ್ಮದಿ ಹಾಳಾಗತ್ತೆ. ಯೋಚನೆ ಮಾಡಿ, ನಿಮ್ಗೆ ಯಾರಾದರೂ ಈ ಥರ ಹೇಳಿದಾರಾ, ನೀವೆಲ್ಲಾದರೂ ಈ ಥರ ಏನು ಬೇರೆಯವ್ರಿಗೆ ಹಿಂಸೆ ಕೊಟ್ಟಿದ್ದೀರಾ ಅಂತ. ಇಲ್ಲ ಮ್ಯಾಮ್ ನನಗೆ ಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋದಾದರೆ ನೀವು ಕಿರಿಕಿರಿ ಮಾಡ್ಕೊಳ್ಳೋದನ್ನು ಬಿಟ್ಟು ಇದು ಪ್ರಾಬ್ಲಮ್ ಪ್ರಾಬ್ಲಮ್ ಇದು ಹಾಗೆ ಇರುತ್ತೆ ಅಂತ ಅಂದ್ಕೊಂಡು ಅದ್ರಲ್ಲಿ ಅಡ್ಜಸ್ಟ್ ಆಗಿ ಹೋಗಬೇಕು. ನೀವು ಆ ಥರ ಮಾಡ್ತಾಯಿದ್ರೆ ಈ ತಪ್ಪನ್ನು ಇವತ್ತೇ ಸ್ಟಾಪ್ ಮಾಡೋಣ. Thank you.